ಚಕ್ರವರ್ತಿ ಆಳ್ವಿಕೆ ಮಲ್ತಿನ ನಾಡಿಗೆ, ಪರಶುರಾಮನ ಕುದುರೆ ಪೆಟ್ಟದ ಶಕ್ತಿ ಪುನಃ ಮಣ್ಣದ ನಾಡಿಗೆ, ಪಚ್ಚೆ ಸಿರಿಟ್ ನಾಗನೆಡೆತ ಸರ್ಪ ಜಡೆತ ಪಂಚವರ್ಣದ ಪಂಚೋಡಿ ಮಣ್ಣದ ಕಮ್ಮೆನದ ನಾಡಿಗೆ ಈ ನಮ್ಮ ಪೊರ್ಲುದ ತುಳುನಾಡು. ಮುಂಡ ಉರಿತದ ಗಂಧ ಪಾಡಾದ್ ಪೇರು ನೀರದ ಲೆಕ್ಕ ಮೆರಪಾದ್ ಪೊಯ್ಯದ ಪೊದೆನು ಮಾಯದು ತುಂಬೊಂಡು ಪೂತ ಪೊದೆನು ಸಂಸಾರಗು ಕೊರೊಂದು ನಂಬುನಕ್ಲಿಗು ಇಂಬು ಕೊರ್ದು ನಂಬಿ ಭಕ್ತರೆನು ನಂದನ ಬಿತ್ತಿಲಕ ಕಾಪುದೀದು ಕಾತೊಂದು ಬೈದಿನ ಪಡ್ಡಾಯಿ ಮೂಡಾಯಿ ತೆಂಕಾಯಿ ಬಡಕಾಯಿ ನಾಲು ದಿಕ್ಕಡ ನಿಲಯಾಯಿನ ಮಾತ ಇಷ್ಟಾರ್ಥ ಶಕ್ತಿಲೆನ್ನು ನೆನವರಿಕೆ ಮಲ್ತೊಂದು ಇಂತ ಈ ಪೊರ್ಲುದ ಲೇಸನು ಸುರುಮಲ್ಪುಗ. ಯಾನು ಶ್ರುತಿ ಆದರ್ಶ್. ನಮ್ಮ ಕರಾವಳಿ ಬಹುತ್ವದ ನಾಡು. ಕರಾವಳಿಯ ಬಹುತ್ವ ಸಂಸ್ಕೃತಿಗೂ ಮಲೆನಾಡಿಗೂ ಅವಿನಾಭಾವ ಸಂಬಂಧವಿದೆ. ಕರಾವಳಿಯ ದೈವಾರಾಧನೆ ಅಸ್ತಿತ್ವ ಇರುವುದೇ ಮಲೆನಾಡು ಎಂಬ ಘಟ್ಟದ ಮೇಲೆ ಎಂಬುವ ನಂಬಿಕೆಯ ಮೇಲೆ. ಈ ಮೂಲ ನಂಬಿಕೆಯಲ್ಲೇ ಇಡೀ ಕರಾವಳಿಯ ಸಂಸ್ಕೃತಿ ವೈವಿಧ್ಯತೆ ನಿಂತಿದೆ. ಹೀಗೆ ಮಲೆನಾಡು ಮತ್ತು ತುಳುನಾಡಿನ ನಡುವಿನ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ, ಭಾವನಾತ್ಮಕ ಸಂಬಂಧಗಳು ಅರಿವಿಗೆ ಬರೋದು ನಮ್ಮ ತುಳುನಾಡಿನ ಪಾಡ್ದನಗಳ ಮೂಲಕ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಂದ್ರೆ ಇಂದಿನ ಕಾರ್ಯಕ್ರಮದ ವಿಶೇಷತೆಯೇ ಅದು. ನಾನಾ ಕಾರಣಗಳಿಂದ ತುಳುನಾಡಿನಿಂದ ಮಲೆನಾಡಿಗೆ ವಲಸೆ ಬಂದಿರುವ ನಮ್ಮ ನಿಮ್ಮಂಥವರು ಈ ತುಳುನಾಡು ಮತ್ತು ಮಲೆನಾಡಿನ ನಡುವಿನ ಅವ್ಯಕ್ತ ಅನುಬಂಧವನ್ನ ಅರಿವಿಗೆ ತಂದುಕೊಂಡಿರ್ತೇವೆ. ನಮ್ಮ ನಾಡಿನ ಪರಂಪರೆಯನ್ನ ತಿಳಿದುಕೊಳ್ಳುವ ಅತೀವ ಕುತೂಹಲ ನಮಗಿರುತ್ತೆ. ಈ ಆಸಕ್ತಿಗೆ ನೀರೆರೆಯುವಂತೆ ನಮ್ಮ ಅಚ್ಚುಮೆಚ್ಚಿನ ನಾಯಕರು, ಮಾಜಿ ಸಚಿವರು ಹಾಗೆ ತೀರ್ಥಹಳ್ಳಿಯ ರಂಗಸಿಂಗಾರ ಬಳಗದ ಗೌರವಾಧ್ಯಕ್ಷರೂ ಆಗಿರುವಂತಹ ಶ್ರೀಯುತ kimmane_ratnakar ಸರ್ ಅವರು ತುಳುವರು ಮತ್ತು ಮಲೆನಾಡಿಗರಿಗಾಗಿ ಇಂದು ಈ ವಿಶೇಷ ನಾಟಕ ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಅದುವೇ ಶಿವದೂತೆ ಗುಳಿಗ. ಈ ಅದ್ಭುತ ಅಬ್ಬರದ ನಾಟಕದ ಬಗ್ಗೆ ಬಹಳಷ್ಟು ವಿಶೇಷತೆಗಳನ್ನ ಹೇಳಲಿಕ್ಕಿದೆ. ಅದಕ್ಕೂ ಮುನ್ನ ಇವತ್ತಿನ ಈ ನಾಟಕ ಪ್ರದರ್ಶನ ಶಿವದೂತೆ ಗುಳಿಗೆ ನಾಟಕದ 420ನೇ ಪ್ರದರ್ಶನ. ಇದಕ್ಕೊಂದು ಬಹಳ ದೊಡ್ಡ ಚಪ್ಪಾಳೆಯ ಅವಶ್ಯಕತೆ ಇದೆ ಅಂತಾನೆ ಹೇಳ್ಬೋದು. 420ನೇ ಪ್ರದರ್ಶನವನ್ನ ಇಂದು ಈ ಅಬ್ಬರದ ನಾಟಕ ಶಿವದೂತೆ ಗುಳಿಗೆ ಈ ಒಂದು ಪ್ರದರ್ಶನ ನಡೀತಾ ಇರುವಂಥದ್ದು.
ಈ ನಾಟಕ ಕೇವಲ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲೂ ಕೂಡ ಪ್ರದರ್ಶನವನ್ನು ಕಾಣ್ತಾ ಇದೆ. ನಿರಂತರವಾಗಿ ಈ ಪ್ರದರ್ಶನ ಕಾಣ್ತಾ ಇರುವಂತಹ ಶಿವದೂತೆ ಗುಳಿಗ ನಾಟಕ ತಂಡದ ಕಲಾವಿದರು ಮತ್ತೊಂದು ಹೆಮ್ಮೆಯ ವಿಚಾರವೆಂಬಂತೆ ಇದೇ 19ನೇ ತಾರೀಕು, ಮಾರ್ಚ್ 19ನೇ ತಾರೀಕು ದುಬೈಗೆ ತೆರಳಲಿದೆ. ದುಬೈನಲ್ಲಿ ಕೂಡ ಶಿವದೂತೆ ಗುಳಿಗೆ ಅದ್ಭುತ ನಾಟಕ ಪ್ರದರ್ಶನವನ್ನು ನೀಡಲು ಕಲಾವಿದರು ಇದೇ ಮಾರ್ಚ್ 19ರಂದು ದುಬೈಗೆ ತೆರಳುತ್ತಿದ್ದಾರೆ. ನಾಟಕವನ್ನ ನಿರ್ದೇಶಿಸುವಂತರು ಶ್ರೀಯುತ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅವರು. ಈ ನಾಟಕದ ನಿರ್ದೇಶಕರು ಇವರು. ಇವತ್ತು ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರರಾದಂತಹ ಚಂದ್ರಶೇಖರ್ ಕೊಡಿಯಾಲ್ ಬೈಲ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ನಾಟಕದ ಸಂಗೀತ ನಿರ್ದೇಶನ AK Vijay ಕೋಕಿಲಾರ್ ಅವರು ನೀಡಿರುವಂಥದ್ದು. ನಾಟಕದಲ್ಲಿ ಸುಮಾರು 26 ಕಲಾವಿದರು ಅಭಿನಯಿಸುತ್ತಿದ್ದು, ಪ್ರಮುಖ ಪಾತ್ರಧಾರಿಯಾಗಿ ಕಾಂತಾರ ಸಿನಿಮಾದ ಗುರುವ ಪಾತ್ರದ ಮೂಲಕ ಖ್ಯಾತಿಯನ್ನ ಹೊಂದಿರುವಂತಹ ನಟ ಸ್ವರಾಜ್ ಶೆಟ್ಟಿ ಅವರು ಈ ಒಂದು ನಾಟಕದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಇಂದು ಈ ಎಲ್ಲಾ ನಾಟಕದ ಕಲಾವಿದರು ಕೂಡ ನಮ್ಮೊಂದಿಗಿದ್ದಾರೆ. ಅದಕ್ಕೂ ಕಾರ್ಯಕ್ರಮವನ್ನ ಆರಂಭದಕ್ಕಂತ ಮುಂಚೆ ಇದೀಗ ತಾನೇ ನಾವು ನಮ್ಮ ಹೆಮ್ಮೆಯ ಕನ್ನಡ ಧ್ವಜ ಮತ್ತು ತುಳುನಾಡ ಧರ್ಮ ಧ್ವಜವನ್ನು ಕೂಡ ಆರೋಹಣ ಮಾಡಿ ಆ ಮೂಲಕ ಈ ಒಂದು ನಾಟಕಕ್ಕೆ ಅದ್ಭುತವಾದ ಚಾಲನೆಯನ್ನ ನೀಡಿದ್ದೇವೆ.
ಮತ್ತೆ ನೀನ್ ಮಾಡ್ಬೇಡ.
ಇದೀಗ ಈ ಒಂದು ನಾಟಕ ಪ್ರದರ್ಶನವನ್ನು ಆರಂಭಿಸುವುದಕ್ಕೂ ಮುನ್ನ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತ ಶ್ರೀಯುತ kimmane_ratnakar ಸರ್ ಅವರು ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿದ್ದಾರೆ. ಅದಕ್ಕೂ ಮುನ್ನ ನಾವೀಗ ಇಲ್ಲಿಯ ಮಲೆನಾಡಿನ ರಾಜಕೀಯ ಸಂತ ಶಾಂತವೇರಿ ಗೋಪಾಲಗೌಡರ ಕುರಿತಾಗಿ ಒಂದು ವಿಡಿಯೋ ತುಣುಕನ್ನ ನೋಡೋಣ. ಈ ಶತಮಾನದ ಶ್ರೇಷ್ಠ ರಾಜಕಾರಣಿ, ರಾಜಕೀಯ ಸಂತ ಶಾಂತವೇರಿಯ ಗೋಪಾಲಗೌಡರ 100ನೇ ವರ್ಷದ ಜನ್ಮ ಸ್ಮರಣೆಯ ಪುಣ್ಯ ದಿನ ಇಂದು. 1923ರ ಮಾರ್ಚ್ 14ರಂದು ತೀರ್ಥಹಳ್ಳಿಯ ಶಾಂತವೇರಿಯಲ್ಲಿ ಗೋಪಾಲಗೌಡರು ಜನಿಸಿದರು. ಗೋಪಾಲಗೌಡರ ಜೀವನಗಾಥೆಯ ಈ ಸಣ್ಣ ವಿಡಿಯೋ ತುಣುಕು ತೀರ್ಥಹಳ್ಳಿಯ ರಂಗಸಿಂಗಾರ ಬಳಗದ ಗೌರವ ಸಮರ್ಪಣೆ ಬೇಕು ಅಂತ ನಮ್ಮ ನಾಯಕರುಗಳಿಗೆ ಕೇಳ್ಕೊಳ್ತಿದ್ದೀನಿ. ಶ್ರೀಯುತ kimmane_ratnakar ಸರ್, ಹಾಗೆ ಅಪೆಕ್ಸ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ ಗೌಡರು, ನಿಟ್ಟೂರು ಮಠದ ಸ್ವಾಮೀಜಿ ಶ್ರೀ ರೇಣುಕಾನಂದ ಸ್ವಾಮೀಜಿಗಳು ಹಾಗೆ ಎಲ್ಲ ಉಪಸ್ಥಿತರಿರುವಂತಹ ಗಣಪಾತ್ರಿಗಳು, ನಾರಾಯಣರಾವ್ ಅವರು ಎಲ್ಲರನ್ನೂ ಕೂಡ ಈ ಇಬ್ಬರು ಮಹಾನ್ ಚೇತನಗಳ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ವೇದಿಕೆ ಬಳಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸಬೇಕು ಅಂತ ಕೇಳ್ಕೊಳ್ತೀನಿ. ಶಾಂತವೇರಿ ಗೋಪಾಲಗೌಡರು ಮತ್ತು ನಟ ಇದೀಗ ಈ ಕಾರ್ಯಕ್ರಮಕ್ಕೆ ಪ್ರಮುಖ ಕಾರಣಕರ್ತರಾದಂಥ ಶ್ರೀಯುತ kimmane_ratnakar ಸರ್ ತಮ್ಮೆಲ್ಲರನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತೇನೆ.
ರಂಗಸಿಂಗಾರದ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸರ್ವರನ್ನು ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ತಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಧರ್ಮಗುರುಗಳಿದ್ದಾರೆ, ಗಣಪತ್ರಿಗಳಿದ್ದಾರೆ, ಸಾರ್ವಜನಿಕ ಬದುಕಿನ, ಖಾಸಗಿ ಬದುಕಿನ ಎಲ್ಲ ಮಹತ್ವದ ವಿದ್ವಾಂಸರಿದ್ದಾರೆ. ದಕ್ಷಿಣ ಕನ್ನಡ ತುಳುನಾಡಿನ ಉಡುಪಿ ಜಿಲ್ಲೆಯ ಅನೇಕ ಸಂಪ್ರದಾಯಗಳು, ದೈವಾರಾಧನೆ ಇವೆಲ್ಲದನ್ನ ಮೈಗೂಡಿಸಿ ಎಲ್ರಿಗೂ ತಿಳಿಸುವ ಒಂದು ಪ್ರಯತ್ನ ಈ ರಂಗಸಿಂಗಾರದ ಕಾರ್ಯಕ್ರಮದಿಂದ ನಡೀತಾ ಇದೆ. ನಾವು ಬಹಳಷ್ಟು ಅಪೇಕ್ಷೆ ಪಟ್ಟು ಈ ಆಗ್ಲೇ ಸುಮಾರು 100-200 ವರ್ಷಗಳ ಹಿಂದೆ ಬಂದು ಇಲ್ಲಿ ನಿಲ್ಲಿಸಿರ್ತಕ್ಕಂಥ ತುಳುನಾಡಿನ ಸಮುದಾಯ ಬಹುಶಃ ತೀರ್ಥಹಳ್ಳಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಅರ್ಧದಷ್ಟಕ್ಕಿಂತ ಮೇಲಿದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು. 2 ಗಂಟೆಯ ಈ ತುಳು ನಾಟಕವನ್ನು ತಾವೆಲ್ಲರೂ ಕೂಡ ನೋಡಬೇಕು. ಒಂದಂತೂ ಸತ್ಯ, ನಾವೆಲ್ಲರೂ ಯೋಚನೆ ಮಾಡಬೇಕಾದಂಥದ್ದು, ಈ ಪ್ರಪಂಚ ನಡೀತಾ ಇರ್ತಕ್ಕಂಥದ್ದು ಎಲ್ಲ ಕಾನೂನುಗಳು, ಸಂವಿಧಾನ ಅದು ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಅವೆಲ್ಲ ಒಂದು ಶಿಸ್ತುಬದ್ಧ ಬದುಕಿಗೆ ಮಾಡಿರ್ತಕ್ಕಂಥ ಕಟ್ಟಡಗಳು. ಆದರೆ ನಂಬಿಕೆ, ವಿಶ್ವಾಸ, ಧ್ಯಾನ ಇವೆಲ್ಲವೂ ಕೂಡ ಮನುಷ್ಯ ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿದ್ದಾನೆ. ಅದು ಯಾರ್ಯಾರು ಯಾವ್ಯಾವ ರೀತಿ ಮಾಡ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದನ್ನ ಪ್ರಸ್ತುತಪಡ್ತಕ್ಕಂಥದ್ದು. ಅದರೊಳಗೆ ತುಳುನಾಡಿನಲ್ಲಿ ಭೂತಾರಾಧನೆ ಇರತಕ್ಕಂಥದ್ದು, ಈ ರೀತಿಯ ನಂಬಿಕೆಗಳ ಮೇಲೆ ಇರ್ತಕ್ಕಂಥ ಒಂದು ಪ್ರಾಸ್ತಾವಿಕವನ್ನು ಇರ್ತಕ್ಕಂಥ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಈ ತುಳು ನಾಟಕದ 30 ಜನರ ತಂಡ ಇದು. 30 ಜನರ ತಂಡ ಕನ್ನಡ ಮತ್ತು ತುಳುನ ಎರಡು ಮಾಡ್ತಾರೆ. ಈ ದಿನ ಇಲ್ಲಿ ತುಳು ಭಾಷೆಯ ಮೂಲಕ 2 ಗಂಟೆಗಳ ಕಾಲ ಈ ಕಾರ್ಯಕ್ರಮ, ಈ ನಾಟಕ ಪ್ರದರ್ಶನ ಮಾಡಲಿದ್ದಾರೆ. ನಾಟಕ ನಿರ್ದೇಶನ ವಿಜಯ್ ಕುಮಾರ್ ಕೋಡಿಯಾಲ್ಬೈಲ್, ಸಂಗೀತ ನಿರ್ದೇಶನ ವಿ.ಕೆ. ವಿಜಯ್ ಕೋಕಿಲ ಹಾಗೂ ಮುಖ್ಯ ಪಾತ್ರಧಾರಿ ಕಾಂತಾರ ಸಿನಿಮಾದ ಗುರುವ ಪಾತ್ರದ ಖ್ಯಾತಿಯ ನಟ ಸ್ವರಾಜ್ ಶೆಟ್ಟಿ. ಇದರೊಳಗೆ ಈ ತಂಡ ಒಟ್ಟು 30 ಜನರ ತಂಡ ಈ ನಾಟಕವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ನಾನು ಪುನಃ ಸ್ವಾಗತವನ್ನು ಬಯಸ್ತೇನೆ. ಒಂತೆ ಒಂತೆ ತುಳು ಬರ್ಕೊಂಡು ಪಾತೇರಿಲ್ಲ, ಒಂತೆ ಒಂತೆ ತುಳು ಬರ್ಕೊಂಡು ಇಂಕ್ ಜಾಸ್ತಿ ಪಾತಾರೆ ಒಂತೆ ತತ್ತದ ಬೋಂಡ ನೆರ್ಪೇರಂಜೆ ಪೊಡಿಗೆಲ್ಲ ಉಂಟು. ಆಂಡ ಅಂಚ ಅದು ಮಾತೆಲ್ಲ ಕೂಡ ಯಾನು ಸ್ವಾಗತವನ್ನು ಬಯಸುವೆ. ತುಳುನಾಡಿನ ಭೂತಾರಾಧನೆ ಒಂದು ಮಾತ್ರ ಕಸ್ಟಮ್ಸ್ ಮಾತ್ರ ಉಂಡು, ಅವೇನೋ ಒಂದು ಪ್ರಸ್ತುತ ಪಡಿಸನ ಒಂದು ನಾಟಕ ಬಾರೆ ಎಡ್ಡೆ ಉಂಡು. ನಿಕಲೆ ಗೊತ್ತಿದ್ದ ನಮಗೆ ಸುಮಾರು 140 ಶೋ ಮಂತಿನ ನಾನೂತ ಇರುವ ಒಂದು ಪ್ರದರ್ಶನ ಮಾಡ್ತಿದ್ದೀರಿ. ಅಂಚಾದ ಮುಲ್ಪಲ ಬಹಳ ಬಹಳ ಜನ ಬೋದೇರು. ನಿಕಲೆಗ್ ಮಾತ್ರ ಸ್ವಾಗತ ಕೊಡೋರ್ನ ಪಂಡು ಏನ ಏನ ಪಾತ್ರೆಯನ್ನು ತತ್ತದು ಪೋಂಡ ಒಂತೆ ಕ್ಷಮೆ ಇರಲಿ. ಇಷ್ಟು ಹೇಳಿ ನಿಮ್ಮೆಲ್ಲರಿಗೂ ಸ್ವಾಗತ ಬಯಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸ್ವಾಗತನು ಕೋರುದು ಪ್ರಾಸ್ತಾವಿಕ ನುಡಿನ ಪಣದು ಎಂಕ್ಲೆಗ್ ಪೂರ ತುಳು ಪಾತೆರದ ಮಸ್ತ್ ಖುಷಿ ಕೊರ್ನ ಶ್ರೀಯುತ ಕಿಮ್ಮನೆ ರತ್ನಾಕರ್ ಸರ್ಗ್ ಉಡಲ್ ದಿಂಜಿನ ಧನ್ಯವಾದಗಳು. ಇತ್ತೆ ನಮ್ಮ ಇನಿತ ನಾಟಕ ಕಾರ್ಯಕ್ರಮದ ಕಲಾವಿದರು ಶ್ರೀ ಸ್ವರಾಜ್ ಶೆಟ್ಟಿ ಬೊಕ್ಕ ಈ ಒಂದು ನಾಟಕದ ನಿರ್ದೇಶನ ಮಲ್ತಿನಂಚಿನ ಶ್ರೀ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಇನಿ ಕಾರ್ಯಕ್ರಮದ ಬರೆರೆ ಆತಿಜರಿಗ್ ಅಂಚಾದ ಅರೆನ ಮೆಗ್ಗೆ ಚಂದ್ರಕುಮಾರ್ ಕೊಡಿಯಾಲ್ ಬೈಲ್ ಇನಿ ಇಂಕಲ್ ನೋಟುಲ್ಲೇರು. ಅಕ್ಲಿ ಇರುವರಿಗೂ ಕೂಡ ಶ್ರೀಯುತ ಕಿಮ್ಮನೆ ರತ್ನಾಕರ್ ಸರ್ ಅಕ್ಲಿಗೆ ಒಂಜಿ ಗೌರವ ಸಮರ್ಪಣೆ ಮಲ್ಪೊಡುಂದು ಕೇಳೊಂದಿಲ್ಲ. ಖ್ಯಾತಿಯನ್ನ ಪಡೆದಿರುವಂತವರು ಶ್ರೀ ಸ್ವರಾಜ್ ಶೆಟ್ಟಿ ಹಾಗೂ ಈ ನಾಟಕದ ನಿರ್ದೇಶಕರ ಸಹೋದರರು ಚಂದ್ರಕುಮಾರ್ ಕೊಡಿಯಾಲ್ ಬೈಲ್.
ಈ ಒಂದು ಅತ್ಯದ್ಭುತವಾದಂತಹ ನಾಟಕ ಪ್ರದರ್ಶನವನ್ನು ತೀರ್ಥಹಳ್ಳಿಯ ಜನತೆಗೆ ಉಣಬಡಿಸಬೇಕು. ತುಳುನಾಡಿನಿಂದ ಬಂದಿತ್ತು ವಲಸೆ ಬಂದು ವಿವಿಧ ಕ್ಷೇತ್ರಗಳಲ್ಲಿ ದುಡಿತಾ ಇರ್ತಕ್ಕಂಥ ತುಳುನಾಡಿನ ಜನರ ಆರಾಧನೆಯ, ಅವರ ದೈವ ಆರಾಧನೆಯ ಒಂದು ನಾಟಕವನ್ನು ಆಗಿರ್ತಕ್ಕಂಥ ಶಿವದೂತೆ ಗುಳಿಗೆವನ್ನ ಪ್ರದರ್ಶನ ತೀರ್ಥಹಳ್ಳಿಯವರಿಗೂ ಕೊಡಬೇಕು ಅನ್ನುವಂಥ ಒಂದು ಆಸೆ ನಮಗಿತ್ತು. ಕಾರಣ ಯಾಕಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಕೊಪ್ಪದಲ್ಲಿ ಆದಂಥ ಸಂದರ್ಭದಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಜನ ಸೇರಿ ನಾಟಕವನ್ನು ನೋಡಿದ್ರು. ನಾನು ಅಲ್ಲಿ ಆಗಮಿಸಿರ್ತಕ್ಕಂಥ ತುಳು ಭಾಷಿಕರ ಆ ಒಂದು ನವಲ್ಲೋತ್ಸವನ ಕಂಡು ಇಲ್ಲಿ ನಾವು ಒಂದು ಮಾಡಬೇಕು ಅಂತ ಹೇಳಿ ನಾವು ಸುಧೀರ್ ಕುಮಾರ್ ಬೋರವಳ್ಳಿ ಅವರಲ್ಲಿ ಕೇಳಿಕೊಂಡಾಗ ಅವರು ಈ ನಾಟಕದ ಮುಖ್ಯಸ್ಥರಲ್ಲಿ ಮಾತಾಡಿದ್ರು. ನಂತರ ಆ ತುಳು ಭಾಷೆ ಆ ಕಡೆಯಿಂದ ಬಂದಿರತಕ್ಕಂಥ ನಾವೊಂದು 7-8 ಜನಾಂಗದವರು ಒಟ್ಟು ಸೇರಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಇದಕ್ಕೆ ಸಹಕಾರವನ್ನು ಕೊಡಬೇಕು ತಾವೆಲ್ಲರೂ ಅಂದಾಗ ನಮಗೆ ಕಿಮ್ಮನೆ ರತ್ನಾಕರ್ ಅವರು ಸಂಪೂರ್ಣವಾಗಿ ನಾನು ಇದಕ್ಕೆ ಸಹಕಾರ ಕೊಡ್ತೇನೆ, ತುಳುನಾಡಲ್ಲೇ ಇರ್ತಕ್ಕಂಥ ಎಲ್ಲರೂ ಇದನ್ನು ನೋಡ್ಲಿ ಅನ್ನುವಂಥ ಉದ್ದೇಶದಿಂದ ನಮಗೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂತಹ ಬಹುತೇಕ ಜನರು ನಮಗೆ ಸಹಕಾರವನ್ನು ಬೇರೆ ಬೇರೆ ಜನಾಂಗದ ಸೌತ್ ಕನ್ನಡ ಬೇಸಿಸ್ ಇರ್ತಕ್ಕಂಥವರೆಲ್ಲ ಸಹಕಾರ ಕೊಟ್ಟಿದ್ರು. ನಾವೆಲ್ಲರೂ ಒಂದಷ್ಟು ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿ ಈ ನಾಟಕವನ್ನ ಇಡೀ ಕ್ಷೇತ್ರಾದ್ಯಂತ ಓಡಾಡಿ ನಾವು ಈ ಅರೇಂಜ್ಮೆಂಟ್ ಮಾಡಿದ್ವಿ. ಉತ್ತಮವಾದಂತಹ ಪ್ರತಿಕ್ರಿಯೆ ಸಿಕ್ಕಿದೆ. ಜೊತೆಗೆ ಎಲ್ಲರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಸೇರಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಈ ಒಂದು ನಾಟಕವನ್ನ ಆಸ್ವಾದನೆ ಮಾಡೋದಕ್ಕೆ ನಮ್ಮ kimmane_ratnakar ಅವರು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ನಾವೆಲ್ಲರೂ ಸೇರಿ ಈ ದಕ್ಷಿಣ ಕನ್ನಡ ಮೂಲದ ವಲಸೆ ಬಂದಿರತಕ್ಕಂಥ ಬೇರೆ ಬೇರೆ ಜನಾಂಗದ ಸಣ್ಣ ಪುಟ್ಟ ಜನಾಂಗದ ನಾವೆಲ್ಲರೂ ಸೇರಿ kimmane_ratnakar ಅವರಿಗೆ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನ, ಗೌರವವನ್ನ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ಕೊಡ್ತಾ ಇದ್ದೇನೆ. ದಯಮಾಡಿ ಮಂಜುನಾಥ್ ಗೌಡರು kimmane_ratnakar ಅವರನ್ನ ಗೌರವಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಈ ಒಂದು ಕಾರ್ಯಕ್ರಮದ ಮಹಾಜನತೆಯಲ್ಲಿ ಒಂದು ವಿನಂತಿ ಮಾಡ್ಕೋತೇನೆ. ನಾನು ಈಗ ವೇದಿಕೆ ಕರೆದಿರ್ತಕ್ಕಂಥ ಸುಧೀರ್ ಕುಮಾರ್ ಮುರಳಿ ಅವರು ಇರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಈ ಇಡೀ ಕಾರ್ಯಕ್ರಮದ ಹಿನ್ನೆಲೆ ಇವರೇನೆ. ಇವರನ್ನ ವಾಸ್ತವದಲ್ಲಿ ನನಗೆ ಯೋಚನೆ ಇರಲಿಲ್ಲ. ನಾನು ಪ್ರಾರಂಭದಲ್ಲಿ ಮಾತಾಡುವಾಗ ಒಂದು ಮಾತು ಹೇಳಿದೆ, ನಂಬಿಕೆ ಮತ್ತು ವಿಶ್ವಾಸಗಳು ಕಾನೂನು ಕಟ್ಟಳೆಗಿಂತ ಜಾಸ್ತಿ ನಮ್ಮನ್ನ ಆಳ್ತಾ ಇದ್ದಾವೆ ಈ ಪ್ರಪಂಚದಲ್ಲಿ ಅಂತ ಹೇಳಿ. ಸತ್ಯ ಹೇಳ್ಬೇಕು, ಇಲ್ಲೆಲ್ಲ ಮಹಾಜನತೆ ಇದೆ. ಸತ್ಯ ಹೇಳ್ಬೇಕು ಅಂದ್ರೆ ಈ ಇಡೀ ಕಾರ್ಯಕ್ರಮದಲ್ಲಿ ನನ್ನ ಶ್ರಮ ಏನೂ ಇಲ್ಲ. ನನ್ನ ಹೆಸರು, ನನ್ನ ಫೋಟೋ ಇದೆ, ಅದನ್ನು ಕೂಡ ನಾನು ಅಪೇಕ್ಷೆ ಪಟ್ಟಿಲ್ಲ. ನನ್ನ ಯಾವ ಕಾಂಟ್ರಿಬ್ಯೂಷನ್ ಇಲ್ಲ. ನನಗಾಗಿ ದುಡಿದಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ ಕೃತಜ್ಞತೆ ಹೇಳ್ತೇನೆ. ಹಾಗೇನೆ ಸುಧೀರ್ ಕುಮಾರ್ ಮುರಳಿ ಅವರು ಇದನ್ನ ಪ್ಲಾಂಟ್ ಮಾಡಿದ್ರು, ನಾನು ಒಪ್ಪಿಗೆ ಕೊಟ್ಟೆ, ಮಾಡೋಣ ಅಂತ ಹೇಳಿ. ಒಂದೆರಡು ಮಾತನ್ನ ಅವ್ರು ಹೇಳ್ಬೇಕು ಅಂತ ವಿನಂತಿ ಮಾಡ್ತೀನಿ.
ನನಗಿದು ಗೊತ್ತಿರ್ಲಿಲ್ಲ, ಇದು ಅಯಾಚಿತವಾಗಿ ಬಂದಿರತಕ್ಕಂತ ಒಂದು ಅವಕಾಶ. ವಿಶೇಷವಾಗಿ ಈ ಕ್ಷೇತ್ರದ ಪ್ರಮುಖ ರಾಜಕೀಯ ಮುತ್ಸದ್ದಿಗಳಾದಂತ kimmane_ratnakar ಅವರು ನನಗೊಂದು ಆದೇಶವನ್ನು ಮಾಡಿದ ಮೇಲೆ ಅದನ್ನ ನಾನು ನೆರವೇರಿಸಲೇಬೇಕು. ತುಂಬಾ ಖುಷಿಯಾಗಿದ್ದೇನು ಅಂತಂದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜನರನ್ನ ಯೂಶುವಲಿ ನಾವು ಮಾತಾಡುವಾಗ ಮಲೆನಾಡು ಭಾಗದಲ್ಲಿ ಏನ್ ಹೇಳ್ತೀವಿ ಅಂತಂದ್ರೆ, ಬದುಕು ಕಟ್ಕೊಳ್ಳಿಕ್ಕೋಸ್ಕರ ಘಟ್ಟಕ್ಕೆ ಬಂದ್ರು ಅಂತ ಹೇಳ್ತೀವಿ. ನಾನು ಹೇಳೋದು, ಬದುಕು ಕಟ್ಕೊಳ್ಳಕ್ಕಾಗಿ ಎಷ್ಟು ಜನ ಘಟ್ಟಕ್ಕೆ ಬಂದ್ರು ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅವರು ಬರುವಾಗ ಬರೀ ಅವರು ಕೈಕಾಲುಗಳನ್ನು ಹೊತ್ಕೊಂಡು ಬಂದಿಲ್ಲ, ಅವರು ನಂಬಿರ್ತಕ್ಕಂಥ ದೈವಗಳನ್ನ, ನಾಗಸ್ಥಾನಗಳನ್ನು ಸಹಿತ ನಮ್ಮ ಮಲೆನಾಡಿಗೆ ತೆಗೆದುಕೊಂಡು ಬಂದಿದ್ದಾರೆ. ಅದರ ಅರ್ಥ ಅವರು ಒಂದು ಸಾಂಸ್ಕೃತಿಕವಾದಂತಹ ಒಂದು ವಲಸೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಲೆನಾಡಿಗೆ ಬಂದಿದೆ ಅಂತ. ವಿಶೇಷ ಏನು ಅಂತಂದ್ರೆ, ಅಷ್ಟೊಂದು ಜನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಈ ಮಲೆನಾಡು ಭಾಗಕ್ಕೆ ಬಂದ್ರೆ ಈ ಮಲೆನಾಡಿನ ಜನ ಅವ್ರ ಜೊತೆ ಅಷ್ಟೇ ಪ್ರೀತಿಯಿಂದ ಮಿಳಿತಗೊಂಡು ಎಲ್ಲೊಂದು ಕಡೆಯೂ ಸಹಿತ ಸಾಮಾಜಿಕ ಸಂಘರ್ಷಗಳು ಏರ್ಪಡದೆ ಪರಸ್ಪರ ಸಹೋದರತೆಯಿಂದ ಬದುಕಿರೋದಕ್ಕೆ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಇರ್ತಕ್ಕಂಥ ಆ ಧಾರ್ಮಿಕ ಶ್ರದ್ಧೆ, ಆ ದೈವ ನಿಷ್ಠೆ, ಇದು ಕಾರಣ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಹೆಚ್ಚಿನದಾಗಿ ತೀರ್ಥಹಳ್ಳಿಯ ಜನ ಅಥವಾ ಮಲೆನಾಡಿನ ಜನ ನಾವು ಧರ್ಮಸ್ಥಳಕ್ಕೆ ನಡ್ಕೊಳ್ತೀವಿ, ಮಂದಾರ್ತಿಗೆ ನಡ್ಕೋತೀವಿ, ಕುಂಬಾಶಿಗೆ ಹೋಗ್ತೀವಿ, ಕೊಲ್ಲೂರಿಗೆ ಹೋಗ್ತೀವಿ. ಈ ರೀತಿ ಎಲ್ಲ ಹೋಗ್ಲಿಕ್ಕೆ ಕಾರಣವಾದ ಒಂದು ಯಾತ್ರೆಗೆ ಕಾರಣವಾದದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಇಲ್ಲಿಯ ಮಲೆನಾಡಿನ ಜನರ ಜೊತೆ ನಡೆದುಕೊಂಡಿರ್ತಕ್ಕಂಥ ಒಂದು ರೀತಿ ಅನ್ನುವಂಥದ್ದನ್ನ ಯೋಚನೆ ಮಾಡ್ತಾ, ನಿಜಕ್ಕೂ ನಾನು ಒಂದು ವಿಚಾರಕ್ಕಾಗಿ ಸಂತೋಷವನ್ನು ಪಡ್ತೀನಿ. ಈ ರೀತಿಯಾದಂತ ಒಂದು ನಾಟಕವನ್ನು ಮಾಡ್ಬೇಕು ಅಂತ ಹೇಳಿ ನಾನು ಈ ನಾಟಕವನ್ನ ನೋಡಿದ ಕೂಡಲೇ ಕೊಪ್ಪದಲ್ಲಿ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ವಿ. ಅಲ್ಲೂ ಸಹಿತ ನಮ್ಮ ಶಾಸಕರಾದಂತ ರಾಜೇಗೌಡರನ್ನ ಇದರ ಮುಖ್ಯ ಪ್ರವರ್ತಕಕ್ಕಾಗಿ ರಂಗಸಿಂಗಾರದ ಜೊತೆ ನಿಲ್ಬೇಕು ಅಂತ ಹೇಳಿದ್ವಿ. ಕೊಪ್ಪದಲ್ಲಿ ಈ ಶಿವದೂತೆ ಗುಳಿಗೆ ನಾಟಕ ಒಂದು ಅದ್ಭುತವಾದ ಯಶಸ್ಸನ್ನ ಸಾಧಿಸಿತು. ಮಾತ್ರ ಅಲ್ಲ, ಸುಮಾರು 10,000ಕ್ಕೂ ಹೆಚ್ಚು ಜನ ಸೇರಿ ಆ ನಾಟಕವನ್ನ ಅವತ್ತು ನೋಡಿದ್ರು. ನಾನಾದ್ರೂ ಹೇಳ್ತೇನೆ, ನಾಟಕಗಳು, ಕಲೆ, ಸಾಹಿತ್ಯ, ಸಂಗೀತ ಪರಸ್ಪರ ಒಬ್ಬರನ್ನ ಜೋಡಿಸುವಂತಹದ್ದಾಗ್ಬೇಕು. ಇತ್ತೀಚೆಗೆ ನಾಟಕಗಳು ಇಲ್ಲೂ ಸಹಿತ ಪ್ರದರ್ಶನಗೊಂಡಿದೆ. ಆ ನಾಟಕಗಳು ಸಾಧ್ಯವಾದಷ್ಟು ಪರಸ್ಪರ ದ್ವೇಷಗಳನ್ನ, ನಮ್ಮ ಇಲ್ಲಿ ಕೂಡಿ ಬಾಳ್ತಿರ್ತಕ್ಕಂಥ ಜನರ ನಡುವೆ ಅಪನಂಬಿಕೆಗಳ ಬೀಜವನ್ನ ಬಿತ್ತುವ ಪ್ರಯತ್ನವನ್ನ ಮಾಡಿದ್ರೆ ಈ ಶಿವದೂತೆ ಗುಳಿಗೆ ಇದೆಯಲ್ಲ, ಇದು ನಮ್ಮ ಧಾರ್ಮಿಕ ನಂಬಿಕೆಯ ನೆಲೆಗಟ್ಟನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ ಮತ್ತು ದೈವ ಶ್ರದ್ಧೆಯನ್ನ ಹೆಚ್ಚಾಗಿಸುತ್ತೆ. ಮತ್ತು ಇಡೀ ನಾಟಕ ಒಂದು ಸಾಂಸ್ಕೃತಿಕವಾದಂತಹ ಒಂದು ಮುಂದಿನ ಪೀಳಿಗೆಗೆ ವರ್ಗಾಯಿಸ್ತಕ್ಕಂತ ಒಂದು ಬಾರಿ ದೊಡ್ಡ ಒಂದು ಆಧ್ಯಾತ್ಮದ ಯಾನವಾಗಿ ಈ ನಾಟಕ ಕಾಣುತ್ತೆ. ಈ ನಾಟಕವನ್ನು ಆಯೋಜಿಸಬೇಕು ಅಂತ ಯೋಚನೆ ಮಾಡಿದಾಗ ನಾನು ನಮ್ಮ ಅತ್ತಿಕುಳಿ ಸುರೇಶ್ ಅವರಿಗೆ, ಅಮ್ರಪಾಲಿ ಸುರೇಶ್ ಅಣ್ಣಂಗೆ ಹೇಳಿದೆ, ಇದನ್ನ ಮಾಡ್ಬೇಕು, ಚೆನ್ನಾಗಾಗತ್ತೆ ಅಂತ. ತಕ್ಷಣನೇ ಅವರು ಎಸ್, ನಮ್ಮ ಹುಡುಗರ ತಂಡ ರೆಡಿ ಆಗುತ್ತೆ, ನಾವು ಅದನ್ನ ಮಾಡ್ತೇವೆ ಅಂತ ಹೇಳಿ ಒಂದು ಯಶಸ್ವಿಯಾದಂತಹ ನಾಟಕ ಪ್ರದರ್ಶನಕ್ಕೆ ಕಾರಣ ಆಗಿದೆ. ನಾನಾದ್ರೂ ಹೇಳ್ತೇನೆ, ನಾಟಕ ಮನುಷ್ಯಗಳನ್ನ ಕೂಡಿಸ್ಬೇಕು. ನನಗ್ ತುಂಬಾ ಖುಷಿಯಾಗಿದ್ದೇನು ಅಂತಂದ್ರೆ, ಇಲ್ಲಿರ್ತಕ್ಕಂತ ಸ್ವಾಮೀಜಿಗಳು, ದೈವಾರಾಧಕರು, ಇವರನ್ನೆಲ್ಲ ಸೇರಿಸಿಕೊಂಡು ಅವರೆಲ್ಲರೂ ನಾಟಕವನ್ನು ನೋಡ್ತಾ ಇದಾರಲ್ಲ. ಈ ನಾಟಕದ ನಿರ್ದೇಶಕರು ವಿಜಯ್ ಕುಮಾರ್ ಕೋಡಿಯಾಲ್ಬೈಲ್ ಅವರು ದುಬೈಯಲ್ಲಿ ಇದ್ದಾರೆ. ದುಬೈಯಲ್ಲಿ ಯಾಕಿದ್ದಾರೆ ಅಂದ್ರೆ, 19ನೇ ತಾರೀಕು ದುಬೈಯಲ್ಲಿ ಅಲ್ಲಿರ್ತಕ್ಕಂಥ ತುಳು ಜನ ಈ ನಾಟಕವನ್ನ ಪ್ರದರ್ಶನವನ್ನ ಏರ್ಪಡಿಸಿದ್ದಾರೆ. ಅವರಿಗೂ ಸಹಿತ ಅತಿಯಾದ ಖುಷಿ ಆಗುತ್ತೆ. ಇಡೀ ತುಳು ರಂಗಭೂಮಿಗೆ ಒಂದು ಹೊಸ ಶಕ್ತಿಯನ್ನ ಒದಗಿಸಿಕೊಟ್ಟವರು ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್. ಇಲ್ಲಿ ಸ್ವರಾಜ್ ಶೆಟ್ಟಿ ಬಂದಿದ್ದಾರೆ, ಸ್ವರಾಜ್ ಶೆಟ್ಟಿನ ಅಭಿನಂದನೆ ಮಾಡಿಸಿದ್ದಾರೆ. ಕಾಂತಾರದಲ್ಲಿ ಎಲ್ಲ ನಟರು ಚೆನ್ನಾಗಿ ಮಾಡಿದ್ದಾರೆ, ಆದ್ರೆ ಕೊನೆಗೂ ಪ್ರೇಕ್ಷಕರ ಮನಸ್ಸಿನಲ್ಲಿ ರಿಜಿಸ್ಟರ್ ಆಗಿ ಉಳಿಯುವ ಪಾತ್ರ ಯಾವ್ದಂದ್ರೆ ಗುರುವನ ಮುಗ್ಧತೆ. ಅಂತಹ ಮುಗ್ಧತೆಯ ಸಾಕಾರ ಮೂರ್ತಿಗಳು ಯಾರು ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನ, ಈ ಮಲೆನಾಡಿನ ಜನ. ಅವರಿಬ್ಬರಿಗೂ ಸೇರಿ ಇಂತಹ ಒಂದು ನಾಟಕ ಪ್ರದರ್ಶನವನ್ನ ಏರ್ಪಾಡು ಮಾಡಿಕೊಟ್ಟಿದ್ದಕ್ಕೆ ನನ್ನ ಹಿರಿಯರು, ಮಾರ್ಗದರ್ಶಕರು, ಮುತ್ಸದ್ದಿಗಳಾದಂತ ಶ್ರೀ ಕಿಮ್ಮನೆ ರತ್ನಾಕರ್ ಅವರಿಗೆ ನಾನು ಒಡಲ್ದಿಂಜಿನ ಸೊಲ್ಮೆ. Thank you, thank you. ಅದೇ ರೀತಿಯಾಗಿ ಕಿಮ್ಮನೆ ರತ್ನಾಕರ್ ಅವರು ಹೇಳ್ತಾ ಇದ್ದಾರೆ, ನನಗೂ ಖುಷಿ ಇದೆ ನಾಟಕ ಒಬ್ರನ್ನೊಬ್ರನ್ನ ಜೋಡಿಸ್ಬೇಕು ಅಂತ. ತೀರ್ಥಹಳ್ಳಿ ಒಬ್ರನ್ನೊಬ್ರನ್ನ ಜೋಡ್ಸಕ್ಕೆ ಈ ನಾಟಕ ಭಾರಿ ಕಾರಣ ಆಗಿದೆ. ಹಾಗಾಗಿ ಆ ರೀತಿಯಾಗಿ ಜೋಡಿದ ಎಲ್ಲ ಮನಸ್ಸುಗಳು ಇಲ್ಲಿವೆ. ಹಾಗಾಗಿ ನಾನು ನಾರಾಯಣ ರಾಯರು, ಕಲ್ಗೋಡ್ ರತ್ನಾಕರ್ ಅವರು ಇಬ್ಬರನ್ನ ವೇದಿಕೆ ಕರೆಸ್ತೀನಿ, ನೀವು ಬನ್ನಿ. ಈ ತೀರ್ಥಹಳ್ಳಿಲಿ ಏನಾಗುತ್ತೆ ಅಂತ ಬೆಂಗಳೂರಿನಲ್ಲಿ ಗಮನಿಸೋರು ಸುಮಾರು ಜನ ಇದ್ದಾರೆ. ಇದಕ್ ಜೊತೆಯಾಗಿ ನಿಂತು ನಮ್ಮ ಅನಿಲ್ ಹೊಸಕೊಪ್ಪ ಅವರು ಇಡೀ ಕಾರ್ಯಕ್ರಮದ ಒಟ್ಟಂದಕ್ಕೆ ಕೆಲಸ ಮಾಡಿದವರು ನಮ್ಮ ಅನಿಲ್ ಹೊಸಕೊಪ್ಪ ಅವರು. ಕರಾವಳಿ ಮತ್ತು ಮಲೆನಾಡು ಜನಪರ ಒಕ್ಕೂಟದ ಪ್ರಧಾನ ಸಂಚಾಲಕರಾಗಿದ್ದಾರೆ. ಒಂದ್ ನಿಮಿಷ ದಯವಿಟ್ಟು ನೀವು ಬಂದ್ಬಿಡಿ. ಎಲ್ಲ ದೈವಾರಾಧಕರ ಪರವಾಗಿ ನಿಟ್ಟೂರು ಶ್ರೀ ಮಠದ ಶ್ರೀ ಶ್ರೀ ರೇಣುಕಾನಂದ ಮಹಾಸ್ವಾಮಿಗಳಿಗೆ ಸನ್ಮಾನವನ್ನ ಮಾಡಿ ಕಿಮ್ಮನೆ ರತ್ನಾಕರ್, ಕಲಗೋಡು ರತ್ನಾಕರ್ ಅವರು, ನಮ್ಮ ಕಾರ್ಯಕ್ರಮದ ಸಂಚಾಲಕರೊಬ್ಬರಾದಂತ ಬಿ ಗಣಪತಿ ಅವರು, ಉದಯ್ ಬಸ್ವಾನಿ ಅವರು, ಅದೇ ರೀತಿಯಾಗಿ ರಾಘವೇಂದ್ರ ಮುಡುಬ ಅವರು, ಬಾಳೆಹಳ್ಳಿ ಪ್ರಭಾಕರ್ ಅವರು ಮತ್ತು ಅನಿಲ್ ಹೊಸಕೊಪ್ಪ ಅವರು ಎಲ್ಲರೂ ಸಹಿತ ನಿಮ್ಮೆಲ್ಲರ ಪರವಾಗಿ ಶ್ರೀ ಶ್ರೀ ಸ್ವಾಮಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಧನ್ಯವಾದಗಳು ಸ್ವಾಮೀಜಿ.
ದಯವಿಟ್ಟು ಪೂಜ್ಯ ಸ್ವಾಮೀಜಿಗಳು ಎರಡು ಹೊನ್ನುಡಿಗಳನ್ನಾಡಿ ನಮ್ಮೆಲ್ಲರನ್ನ ಆಶೀರ್ವದಿಸಬೇಕು ಅಂತ ಕೇಳ್ತೀನಿ.
ಎಲ್ಲ ಗಣ್ಯ ಮಾನ್ಯರೇ ಹಾಗೂ ಭಾಗವಹಿಸಿರುವಂತ ಎಲ್ಲ ಭಕ್ತಾದಿಗಳೇ, ರಂಗಸಿಂಗಾರ ಸಂಘಟನೆಯ ವತಿಯಿಂದ ಬಹಳ ಒಳ್ಳೆಯ ಕೆಲಸವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಕಲೆ, ಸಂಸ್ಕೃತಿ, ಪರಂಪರೆ ನಶಿಸಿ ಹೋಗುವಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ನಮ್ಮ ಸಂಸ್ಕೃತಿಯ ಅರಿವನ್ನ ಮಾಡಿಸ್ಲಿಕ್ಕೆ ನಮ್ಮ kimmane_ratnakar ಅವರ ನೇತೃತ್ವದಲ್ಲಿ ಎಲ್ಲ ಗಣ್ಯಮಾನ್ಯರು, ಯುವಕರು ಸೇರ್ಕೊಂಡು ಇವತ್ತು ನಮ್ಮ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವಂತ ಒಂದು ಪುಣ್ಯದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ 420 ಪ್ರದರ್ಶನಗಳನ್ನ ಈ ನಾಟಕ ಪ್ರದರ್ಶನಗೊಂಡಿದೆ ಅಂತಂದ್ರೆ ಎಷ್ಟೊಂದು ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಆ ಒಂದು ನಾಟಕ ಯಶಸ್ವಿಯಾಗಿ ನೆರವೇರಲಿ, ಎಲ್ಲ ಕಡೆಗೂ ಸಹ ಪ್ರದರ್ಶನಗೊಂಡು ನಮ್ಮೆಲ್ಲರಲ್ಲೂ ಸಹ ಆ ದೈವ ಜಾಗೃತಿಯಾಗಿ ನಮ್ಗೆ ಒಳಿತಾಗ್ಲಿ ಎನ್ನುವಂತ ಒಂದು ಶುಭ ಹಾರೈಕೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ವಿಶೇಷವಾಗಿ ನಮ್ಮ kimmane_ratnakar ಅವರು ಹಾಗೂ ಮಂಜುನಾಥ್ ಗೌಡ್ರು ಹಾಗೂ ಎಲ್ಲ ಜನಪ್ರತಿನಿಧಿಗಳು ಸೇರ್ಕೊಂಡು ಈ ಸಮಾರಂಭವನ್ನ ನಮ್ಮ ತೀರ್ಥಹಳ್ಳಿಯ ಜನತೆಗೆ ತಲುಪಿಸ್ತಾ ಇರೋದು ಒಂದು ವಿಶೇಷವಾದಂತ ಒಂದು ಸಂಗತಿ ಅಂತ ನಾನಾದ್ರೂ ಭಾವಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತ ಶುಭವನ್ನು ಹಾರೈಸ್ತೇನೆ.
ಶಂಕರ್ ಶೆಟ್ಟರ್ ಆದೇಶ ಮಾಡಿಬಿಟ್ಟಿದ್ದಾರೆ, ಧನ್ಯವಾದಗಳನ್ನ ಸ್ವಾಮೀಜಿಗಳಿಗೆ ತುಳುವಲ್ಲಿ ನೀವು ಹೇಳಬೇಕು ಅಂತ. ನಿಕ್ಲೆನ ಮಾತ ಆಶೀರ್ವಾದಕ್ಕೆ ನಾನು kimmane_ratnakarರ ಪರವಾದ ಸ್ವಾಮೀಜಿಗೂ ಉಡಲ್ ದಿಂಜಿನ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಲ್ಪುವೆ. ಧನ್ಯವಾದ.